ಹಾವೇರಿ ಜಿಲ್ಲೆಗೆ ಸಾಕಷ್ಟು ಕೊಡುಗೆಗಳನ್ನು ಈ ಬಾರಿ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಇನ್ನೊಂದು ಸಂತೋಷದ ಸಂಗತಿ ಏನಪ್ಪ ಅಂದರೆ, ನಮ್ಮ ರಾಜ್ಯದ ಅನೇಕರಿಗೆ ಕೇಂದ್ರ ಸರ್ಕಾರ ಪದ್ಮಭೂಷಣ ಮತ್ತು ಪದ್ಮಶ್ರೀ ಪ್ರಶಸ್ತಿಗಳನ್ನು ಕೊಟ್ಟಿದೆ. ಅವರಿಗೆಲ್ಲ ನಾನು ಶುಭವನ್ನು ಹಾರೈಸ್ತೀನಿ. ವಿಶೇಷವಾಗಿ ಹಾವೇರಿಗೆ ಒಂದು ಮೆಡಿಕಲ್ ಕಾಲೇಜ್ ಜೊತೆ ಸೂಪರ್ ಸ್ಪೆಷಾಲಿಟಿ ಕೂಡ ಬರ್ತಾ ಇದೆ, MRI ಕೂಡ ಬರ್ತಾ ಇದೆ. ಜೊತೆಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ಇದೇ ಕ್ರೀಡಾಂಗಣಕ್ಕೆ ಸರ್ಕಾರ 10 ಕೋಟಿ ಅನುದಾನ ಕೂಡ ಕೊಟ್ಟಿದೆ ಈ ಕ್ರೀಡಾಂಗಣ ಅಭಿವೃದ್ಧಿಗಾಗಿ. ಸೊ ಬರುವ ವರ್ಷ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಜಿಲ್ಲಾ ಆಡಳಿತ ವತಿಯಿಂದ, ರಾಜ್ಯ ಸರ್ಕಾರದ ವತಿಯಿಂದ ನಾವು ಮಾಡ್ತೀವಿ. ಮತ್ತು ಈ ಸಂದರ್ಭದಲ್ಲಿ ನಮ್ಮೆಲ್ಲ ಶಾಸಕರು ಸಾಕಷ್ಟು ಒಗ್ಗಟ್ಟಾಗಿ ಸರ್ಕಾರದ ಗಮನ ಸೆಳೀತಕ್ಕಂಥ ಕಾರ್ಯಕ್ರಮಗಳನ್ನು ಅನೇಕ ಮಾಡಿದ್ದೀವಿ. ನಾಳೆ 13ನೇ ತಾರೀಕಿಗೆ ಇನ್ನೂ ಒಂದು ದೊಡ್ಡ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಹೊಸಪೇಟದಲ್ಲಿ ಏನು ನಾವು ಮಾಡಿದ್ವಿ ಅದಕ್ಕಿಂತಲೂ ಒಳ್ಳೆಯ ಕಾರ್ಯಕ್ರಮವನ್ನು ಹಾವೇರಿಯಲ್ಲಿ ಮಾಡ್ತಕ್ಕಂಥ ಒಂದು ಉತ್ಸುಕತೆಯಲ್ಲಿ ನಾವಿದ್ದೀವಿ. ಇದನ್ನು ಬಿಟ್ಟು ಮತ್ತೇನಾದರೂ ತಾವು ಕೇಳೋದಿದ್ರೆ ಕೇಳ್ಬೋದು.
ಸರ್, ಬಜೆಟಲ್ಲಿ ಏನು ಈ ಸಲ ಬೇಡಿಕೆ ಏನು ಇಟ್ಟಿದ್ದೀರಿ ಸರ್?
ಬಜೆಟ್ನಲ್ಲಿ ಬೇಡಿಕೆ ಈಗ ನಿಮ್ಗೆ ಗೊತ್ತಿದೆ, ಆರೋಗ್ಯ ದೃಷ್ಟಿಯಿಂದ ಇಲ್ಲೇನು ನಮ್ಮ ಆಸ್ಪತ್ರೆ ಇದೆ, ಮೆಡಿಕಲ್ ಕಾಲೇಜ್ ಆವರಣದಲ್ಲಿನೇ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಮಾಡಬೇಕಂತಕ್ಕಂಥ ಬೇಡಿಕೆ ನಾವು ಇಟ್ಟಿದ್ದೀವಿ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತಮ್ಮ ಎದುರಿಗೆ ವಾಗ್ದಾನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೂ ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳನ್ನು ಮಾಡ್ತೀನಿ ಅಂತಕ್ಕಂಥ ವಾಗ್ದಾನ ಮಾಡಿದ್ದಾರೆ. ಯಾಕಂದರೆ ಹಿಂದೆ BJPಯವರು 2022ರಲ್ಲಿ ಒಂದು 3 ಕಾಲೇಜ್ಗಳನ್ನು PPP ಮಾಡೆಲ್ನಲ್ಲಿ ಮಾಡ್ತೀನಿ ಅಂತಕ್ಕಂಥ ನಿರ್ಣಯ ಕೈಗೊಂಡಿದ್ದರು. ಅದರಿಂದ ಅದರ ಸಾಧಕ ಬಾಧಕಗಳು ನಿಮಗೂ ಗೊತ್ತಿದೆ. PPP ಮಾಡೆಲ್ನಲ್ಲಾದರೆ ಕಡುಬಡ ಜನರಿಗೆ ಎಕ್ಸ್ಪ್ಲಾಯ್ಟೇಷನ್ ಭಾಳ ಆಗ್ತದೆ ಅಂತಕ್ಕಂಥ ಮನವರಿಕೆ ಮಾಡಿಕೊಟ್ಟಿರೋದ್ರಿಂದ ಆ ನಿರ್ಣಯವನ್ನು ಹಿಂದೆ ಮಾಡಿರ್ತಕ್ಕಂಥ ನಿರ್ಣಯ ಕೈಬಿಟ್ಟು ಇಡೀ ರಾಜ್ಯಕ್ಕೂ ಒಳ್ಳೆಯ ಆಸ್ಪತ್ರೆಗಳು ಬರ್ತವೆ. ಮತ್ತು ವಿಶೇಷವಾಗಿ ನಿಮಗೆಲ್ಲ ಗೊತ್ತಿದೆ, ಇಲ್ಲೊಂದು ಘಟನೆ ನಿನ್ನೆ ನಿಮ್ಮ ಪತ್ರಿಕೆಯಲ್ಲೇ ಬಂದಿದೆ. ಒಬ್ಬ ಹುಡುಗ MBBS seat ಪಡ್ಕೊಳ್ಳೋ ಸಲುವಾಗಿ ತನ್ನ ಕಾಲನ್ನೇ ಕಟ್ ಮಾಡ್ಕೊಂಡಿರ್ತಕ್ಕಂಥ ಘಟನೆ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಆಗಿದ್ದು. ಆದರೆ ನನಗೊಂದು ಸಂತೋಷ ಏನಪ್ಪ ಅಂದರೆ, ಹಾವೇರಿ ಮೆಡಿಕಲ್ ಕಾಲೇಜ್ನಲ್ಲಿನೇ ಈ ಸರ್ತಿ ನಾವು 150 ಸೀಟ್ ತೊಗೊಂಡಿದ್ವಿ. ಬರುವ ವರ್ಷ 200 ಸೀಟಿಗೆ ಕೂಡ ಹೆಚ್ಚು ಮಾಡ್ತಕ್ಕಂಥ ಒಂದು ಅವಕಾಶ ನಾವು ಪಡ್ಕೊಳ್ತೀವಿ. ಅಂಥ ಅರ್ಹತೆಯನ್ನು ನಾವು ಸೃಷ್ಟಿ ಮಾಡ್ಕೊಂಡಿದ್ದೀವಿ.
ಓಕೆ,
ಸರ್, ಹಾವೇರಿಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರದಲ್ಲಿ ಮೆಕ್ಕೆಜೋಳವನ್ನು ಬರೇ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಬ್ಲಾಕ್ ಫಂಗಸ್ ಆಗಿದೆ ಅನ್ನೋ ಕಾರಣಕ್ಕಾಗಿ ರೈತರು ಒಂದೊಂದು ವಾರ ಗಂಟಲೆ ಬಾಡಿಗೆ ಟ್ರ್ಯಾಕ್ಟರ್ನ ತೆಗೆದುಕೊಂಡು ಸಾಲ ಕ್ಯೂ ಹಚ್ಚಿ ಕೂಡ ತದನಂತರ ಅದನ್ನ ರಿಜೆಕ್ಟ್ ಮಾಡೋ ಕಾರಣಕ್ಕಾಗಿ ಬಾಡಿಗೆ ಕಟ್ಟಿ ವಾಪಸ್ ಬರುವಂಥ ಪರಿಸ್ಥಿತಿ ಆಗಿದೆ ಸರ್.
202
ಅದ್ರ ಜೊತೆಗೆ ಸರ್ ಇನ್ನೊಂದು ಏನಂದ್ರೆ, ಅಲ್ಲಿ ಏಜೆಂಟ್ಗಳಿರ್ತಾರೆ, ಅವ್ರು ಖರೀದಿ ಮಾಡಿಕೊಂಡು ವಾಪಸ್ ಅವ್ರಿಗೆ ಕೊಡ್ತಾರೆ ಅದೇ ರೇಟ್ಗೆ.
ಎಷ್ಟು ಕೊಡ್ತಾ ಇದ್ದೀರಿ
ಬಟ್ ಅಲ್ಲಿರ್ತಕ್ಕಂಥ ರೈತರಿಗೆ ಅಂತಾರೆ ಮತ್ತು 1700 1800. ಇದು ಎಲ್ಲ ಖರೀದಿ ಕೇಂದ್ರದಲ್ಲೂ ಆಗ್ತಾ ಇದೆ ಸರ್.
ಇಲ್ಲಿ ನೋಡ್ರಿ. ಸರ್ಕಾರ ರೈತನ ಹೆಸರಿಗೆ ಪ್ರೋತ್ಸಾಹ ಧನವನ್ನು ಹಾಕ್ತಾ ಇದ್ದೀವಿ ನಾವು ಯಾವುದೇ ಏಜೆಂಟನ ಹೆಸರಲ್ಲೇ ಹಾಕ್ತಾ ಇಲ್ಲ.
ಹೌದು ಸರ್.
ಮತ್ತು ಮೆಕ್ಕೆಜೋಳಕ್ಕೆ ಪ್ರೋತ್ಸಾಹ ಧನ ಕೊಡ್ತಕ್ಕಂಥದ್ದು ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು, ಬೆಂಬಲ ಬೆಲೆ ಕೊಡ್ತಕ್ಕಂಥದ್ದು. ದುರ್ದೈವಶ ಅದನ್ನು ತಂದು ಕಬ್ಬಿನ ವಿಚಾರದಲ್ಲಿನೂ ಆಗಿರ್ಬೋದು, ಮೆಕ್ಕೆಜೋಳ ವಿಷಯದಲ್ಲೇ ಆಗಿರ್ಬೋದು, ಬೆಂಬಲ ಬೆಲೆ ಘೋಷಣೆ ಮಾಡ್ತಾರೆ, ಆ ಬೆಲೆ ಈ ದೇಶದಲ್ಲಿ ಉಳಿತಾ ಇಲ್ಲ. ಆದರೂ ಕೂಡ ನಾವು ರಾಜ್ಯ ಸರ್ಕಾರದವರು 250 ರೂಪಾಯಿ ನಾವು ಪರ್ ಕ್ವಿಂಟಲ್ಗೆ 35 ಕ್ವಿಂಟಲ್ವರೆಗೆ ಒಬ್ಬ ರೈತನಿಗೆ ಕೊಡ್ತಾ ಇದ್ದೀವಿ. ಇವತ್ತು 50 ಕ್ವಿಂಟಲ್ ಅಂತೂ ಕೊಟ್ಟೆ ಕೊಡ್ತೀವಿ, ಕನಿಷ್ಠ ಅಂತೂ 35 ಅಂತೂ ಕೊಡ್ತೀವಿ.
50 ಕ್ವಿಂಟಲ್ ಸರ್, ಎವ್ರಿ.
ಅಲ್ಲ ಸರ್, ಅದು ದಲ್ಲಾಳಿಗಳು ಅಂದರೆ ಅದನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಸರ್, ಈಗ
ಒಳ್ಳೊಳ್ಳೆ ಮೆಕ್ಕೆಜೋಳವನ್ನು ಕೂಡ
ಇಲ್ಲಿ ನೋಡಿ,
ಸರ್ ಪೋಲ್ಟ್ರಿ ಸಂಬಂಧಪಟ್ಟ
ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಅವ್ರದ್ದು FAQ fair and average quality ಅಂತ ಒಂದು ಕ್ವಾಲಿಟಿ ಇರ್ತದೆ. ಆ ಕ್ವಾಲಿಟಿಗೆ ಅನುಗುಣ ಇದ್ದರೆ ಫಾಡರ್ದವರು ತಗೋತಾರೆ, ಇಥನಾಲ್ದವರು ತಗೋತಾರೆ. ಮತ್ತು ಆ ಕ್ವಾಲಿಟಿ ಇರದೇ ಹೋದರೆ ಸ್ವಲ್ಪ ಕಷ್ಟ ಆಗ್ತದೆ.
ಸರ್, ಈಗ ಎಸ್ಪೆಷಲಿ ನಮಗೆ ಪೋಲ್ಟ್ರಿ ಏನಿದೆ ಸರ್, ಅಲ್ಲಿ ಮಾಯ್ಶ್ಚರ್ ಪರ್ಸೆಂಟು 12 ಇರಬೇಕು ಸರ್. 13, 14 ಬಂದಿದ್ದರಿಂದ ಅಲ್ಲಿ ಆ ಸಮಸ್ಯೆ ಆಗಿದೆ ಸರ್.
14 ಅಂತ
ಶಾಲಿಮರ್ ಅಂತೇಳಿ ಒಂದು ಪೋಲ್ಟ್ರಿ ಫೀಡ್ಸ್ ಅವರು ಆ ಥರ ಮಾಡಿದೆ ಸರ್, ರಿಜೆಕ್ಟ್ ಮಾಡಿದೆ ಸರ್. ಪುನಃ ಅವರು ಬಂದಿದ್ದಾರೆ ಸರ್. ಈಗ ಆಲ್ರೆಡಿ ಅವ್ರದ್ದು ಕ್ವಾಂಟಿಟಿನೂ ಪ್ರೊಕ್ಯೂರ್ ಆಗಿದೆ ಸರ್. ಕೊನೆಯದು ಇನ್ನೊಂದು 100, 1000 ಕ್ವಿಂಟಲ್ ಇದೆ ಸರ್ ಅವ್ರದ್ದು. ಅದನ್ನು ಸರ್ ನಾವು ಪ್ರೊಕ್ಯೂರ್ ಮಾಡ್ತಾಯಿದ್ದೇವೆ ಸರ್. ಈಗ ಅತಿ ಹೆಚ್ಚು ಪೋಲ್ಟ್ರಿದು ಖರೀದಿ ಆಗ್ತಿರೋದು ನಮ್ಮ ಜಿಲ್ಲೆಯಲ್ಲೇ ಸರ್. ಬೇರೆ ಜಿಲ್ಲೆಯಲ್ಲಿ ಭಾಳ ರಿಜೆಕ್ಟ್ ಆಗಿದೆ ಸರ್. ಭಾಳ ಜನ ಹಾವೇರಿ ಜಿಲ್ಲೆನೇ ಪ್ರಿಫರ್ ಮಾಡ್ತಾ ಇದ್ದಾರೆ ಸರ್. ಆ್ಯಕ್ಚುಲಿ ನಮ್ಮದು ರಿಜೆಕ್ಷನು ಕಡಿಮೆ ಇದೆ ಮತ್ತು ಡಿಸ್ಟೆನ್ಸ್ ವೈಸು ಭಾಳ ಅನುಕೂಲ ಅಂತೇಳಿ ಮೊನ್ನೆನೇ ಸೆಕ್ರೆಟರಿ ಮೀಟಿಂಗ್ ತೊಗೊಂಡಿದ್ದೆ ಸರ್. ಅದಕ್ಕೆ ಹಾವೇರಿಗೇ ಕೊಟ್ಬಿಡಿ ಎಲ್ಲನೂ ಪೋಲ್ಟ್ರಿ ಅಂತ ಹೇಳಿದ್ದಾರೆ ಸರ್.
ಸೊ ನಿಮಗೆಲ್ಲ ಗೊತ್ತಿದೆ, ಬೆಂಬಲ ಬೆಲೆ ಘೋಷಣೆ ಮಾಡಿದ ಮೇಲೆ ಅದನ್ನು ಬೈಬ್ಯಾಕ್ ಅರೇಂಜ್ಮೆಂಟನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಇವತ್ತು ಇಷ್ಟೊಂದು ಇಥನಾಲ್ ಫ್ಯಾಕ್ಟ್ರಿ ಇದ್ದಾವೆ, ಪೌಲ್ಟ್ರಿ ಫಾರ್ಮ್ ಇದ್ದಾವೆ, ಅವ್ರಿಗೆ ನೀವು ಮ್ಯಾಂಡೇಟ್ರಿಲಿ ತಗೋಬೇಕಂತೇಳಿ ಅವರೇ ಒತ್ತಾಯ ಮಾಡಬೇಕು. ಆ ಅವಕಾಶ ಅವ್ರಿಗೆ ಮಾತ್ರ ಇದೆ. ನಾವು ಆದರೂ ಕೂಡ ಅನೇಕ ಸರ್ತಿ ಇದನ್ನು ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ, ಪ್ರಯತ್ನ ಮಾಡಿದ್ದೀವಿ. ಮತ್ತು ತಮ್ಮಲ್ಲಿ ಒಂದು ವಿನಂತಿ ಮಾಡ್ತೀವಿ, ಆ ವ್ಯವಸ್ಥೆ ನಮ್ಮ ರಾಜ್ಯದವರೇ ಪ್ರಹ್ಲಾದ್ ಜೋಶಿ ಅವ್ರು ಮಾಡ್ಬೋದು, ತಾವು ಒತ್ತಾಯ ಮಾಡಿರಿ ಸ್ವಲ್ಪ ಅವ್ರು ಬಂದಾಗ.
ಸರ್, ಈಗ ವರ್ಧಾ ಬೇಡ್ತಿ ವಿಚಾರದಲ್ಲಿ ಇವತ್ತು ಪೂರ್ವಭಾವಿ ಸಭೆ ಇದೆ ಸರ್, ಅದರಲ್ಲಿ ತಾವು ಭಾಗಿಯಾಗ್ತೀರಾ ಸರ್? ತಮ್ಮ ವಿಚಾರ ಮಂಡನೆ.
ನಮ್ಮ ಸಂಪೂರ್ಣ ಬೆಂಬಲ ಅದಕ್ಕಿದೆ. ನಮ್ಮವರು ಹೋಗ್ತಾ ಇದ್ದಾರೆ. ನಾನು ಬೇರೆ ಒಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಸಂಪೂರ್ಣ ಬೆಂಬಲ ಅದಕ್ಕಿದೆ. ನಾವು ನಮ್ಮ ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಮಾಡ್ತಾ ಇದ್ದಾರೆ, ಅದು ಆಗಬೇಕು. ರೀಸನ್ ಬಿಹೈಂಡ್ ಈಗ ನೋಡಿ, ಪ್ರಕೃತಿ ಒಬ್ಬರಿಗೆ ಒಲಿತದೆ, ಒಬ್ಬರಿಗೆ ಒಲಿದಿಲ್ಲ. ಅದು ಎಲ್ಲಿ ಒಲ್ದಿರ್ತದೆ ಅದನ್ನು ಸದುಪಯೋಗ ಸದ್ವಿನಿಯೋಗ ಮಾಡ್ಕೊಳ್ತಕ್ಕಂಥ ಕಾಮನ್ ಸೆನ್ಸು ಇಡೀ ದೇಶದ ಜನರಿಗೆ ಬೇಕು, ರಾಜ್ಯದ ಜನರಿಗೂ ಬೇಕು. ಅದನ್ನೇನೋ ಒಂದು ಅದರಲ್ಲಿ ಒಂದು ರಾಜಕಾರಣ ಮಾಡೋದು ಸರಿಯಲ್ಲ ನನಗನ್ಸೋ ಮಟ್ಟಿಗೆ. ಮತ್ತು ನಾವು ಯಾವ ಜಿಲ್ಲೆಯವರು ಇದನ್ನು ಹೋರಾಟ ಮಾಡ್ತಾ ಇದ್ದಾರೆ, ಅವರು ಒಂದು ಪಕ್ಷಾತೀತವಾಗಿ ಎಲ್ಲರ ಜೊತೆ ವಿಚಾರ ವಿನಿಮಯ ಮಾಡಿ ನಿರ್ಣಯ ಮಾಡಿದರೆ ಅನೇಕ ಸಮಸ್ಯೆಗಳು ಬಗೆಹರಿತಾವೆ. ಈಗ ದೇಶದೊಳಗೆ ನೀರು ಯಾರಿಗೆ ಬೇಡಾಗಿದೆ ನೀವೇ ಹೇಳ್ರಿ.
ಸರ್, ಈಗ ವರದಾ ನದಿ ಫ್ಲಡ್ಡೇ ಜಾಸ್ತಿ ಆಗ್ತೈತಿ, ಮತ್ತೆ ಈಗ ತಿರುಗಿ 18 TMC ತಂದು ಇದ್ರಾಗ ಹಾಕ್ಬಿಟ್ರೆ ಇನ್ನೂ ಫ್ಲಡ್ ಜಾಸ್ತಿ ಆಗ್ತೈತಿ. ಅದನ್ನ ಹೆಂಗ್ ಮ್ಯಾನೇಜ್ ಮಾಡ್ತೀರಿ ಅಂತ ಜನ ಕೇಳಕತ್ತಾರ.
ನಿಮಗೆ ಫ್ಲಡ್ ಯಾವಾಗ ಬರ್ತದೆ ಅನ್ನೋದು ಗೊತ್ತಿರಬೇಕು.
ಮಳೆಗಾಲದಾಗ ಐತಿ ಸರ್.
ಮತ್ತು ನಾವು ಉಪಯೋಗ ಮಾಡ್ತಾ ಇರೋದು ಬೇಸಿಗೆ ಕಾಲದಲ್ಲಿ.
ಅಲ್ಲಲ್ಲ, ನೀವು ನೀರ್ ಲಿಫ್ಟ್ ಮಾಡಿ ಸ್ಟೋರ್ ಮಾಡ್ಬೇಕಲ್ಲ ಇಲ್ಲಿ.
ಎಲ್ಲಿ ಸ್ಟೋರ್ ಮಾಡೋ ಸಲುವಾಗಿ DPR ಮಾಡಾಕತ್ತೀವಲ್ವಾ, ಆ DPR ಬಂದಮೇಲೆ ನೀವು ವಿಚಾರ ಮಾಡಾಕತ್ರಿ.
ಅಲ್ಲ ಸರ್, ನೀರ್ ಲಿಫ್ಟ್ ಮಾಡೋದು ಮಳೆಗಾಲದಲ್ಲಿ. ಅಲ್ಲ ಸರ್, ನೀವು ನೀರ್ ಲಿಫ್ಟ್ ಮಾಡೋದು ಮಳೆಗಾಲದಾಗೆ, ಫ್ಲಡ್ ಆಗೋದು ಮಳೆಗಾಲದಾಗೆ.
ಸರ್, ಅದು ಒರಿಜಿನಲ್ ಇದ್ದಾಗ ತುಂಗಭದ್ರದಲ್ಲಿ ಮಾಡಬೇಕಂತ ಹೇಳಿ ಸರ್. ಅಲ್ಲಿ ಆಲ್ರೆಡಿ ಸಿಲ್ಟ್ ಕ್ವಾಂಟಿಟಿ ಭಾಳ ಇರೋದ್ರಿಂದ ಅವ್ರು ಹೇಳಿದಾಗ ಫ್ಲಡ್ಡಿಂಗ್ ಆಗುತ್ತೆ ಅಂತ ಹೇಳಿ ಸರ್. ಈಗ ರಾಜ್ಯ ಸರ್ಕಾರ ಹಿರೇವಡ್ಡಟ್ಟಿ ಇದರಲ್ಲಿ ಇದು ಮಾಡಬೇಕು ಅಂತ ಇದು ಮಾಡಿದ್ದಾರೆ ಸರ್. ಈಗ
ಇನ್ನು DPR ಆಗಲಿ ರೀ, ಅದನ್ನು DPR ಆದಮೇಲೆ ನಿಮಗೆ ಗೊತ್ತೇ ಆಗ್ತದೆ.
ಡಿಟೇಲ್ DPR sir ಗೊತ್ತಾಗುತ್ತೆ sir, but TFR ಅಲ್ಲಿ ಅದು.
ಅದ್ರ ಬಗ್ಗೆ ಯಾಕೀಗ ಮತ್ತು
ಅಲ್ಲ ಸರ್, ಈಗ ಹಾವೇರಿ ತಾಲೂಕು ಮತ್ತು ಸವಣೂರು ತಾಲೂಕು ಈ ವರದಾ ಬ್ಯಾಂಕ್ ವರದಾ ಬೆಲ್ಟ್ ಏನಿದೆ ಅಲ್ಲ ಸರ್, ಸಿಕ್ಕಾಪಟ್ಟೆ ಫ್ಲಡ್ ಆಗಿ ಒಂದು 20-25 ಹಳ್ಳಿನೇ ಶಿಫ್ಟಿಂಗ್ ಮಾಡ್ಬೇಕಂತ ಹಿಂದೆನೆ 20 ವರ್ಷದಿಂದ ಕೂಗಿದೆ. ಸೊ ಈಗ ಅಗೇನ್ ಮತ್ತೆ ನೀವು ಆ ನೀರನ್ನ ತಂದು ಅದಕ್ಕೆ ಹಾಕಿಬಿಟ್ರೆ ಇನ್ನೂ ಫ್ಲಡ್ ಜಾಸ್ತಿ ಆಗ್ತೈತೆ.
ನಾವು ನಿಮಗೆ DPR ಬಂದಮೇಲೆ ತಜ್ಞರು ಇದಕ್ಕೊಂದು ಸಲಹೆಗಳನ್ನು ಕೊಟ್ಟೇ ಕೊಡ್ತಾರೆ.
ಆಮೇಲೆ ಈಗ ವರದಾ ನದಿಯಿಂದ ಹರಿದು,
ನೋಡಿ, ಈಗ ನೀವು ತಜ್ಞರಲ್ಲ, ನಾನು ತಜ್ಞರಲ್ಲ, ಅದ್ರ ಮೇಲೆ ಹೂವು ಪೂವ ಮಾಡ್ಕೊಳ್ಳೋದು ಬೇಡ.
ಅಲ್ಲ ಸರ್, ಈಗ ವರದಾ ನದಿ
ಅಲ್ಲೇ 94ರಿಂದ ಈ ವಿಚಾರ ಪ್ರಸ್ತಾಪ ಆಗ್ತಾ ಇದೆ ಸರ್ಕಾರದಿದ್ದರು, ಯಾವುದೇ ಸರ್ಕಾರ ಬಂದರೂ ಅದನ್ನು ಮಾಡ್ತಾರೆ ತಜ್ಞರು.
ಸರ್, ಇದು DPR ಅದು ಸೇರಲಿ ಅನ್ಸುತ್ತೆ
ಅಲ್ಲ ಫಸ್ಟ್ ವರದಾ ನದಿಯಿಂದ ಹರಿದು ಹೋಗ್ತಕ್ಕಂಥ ನೀರನ್ನ ಬಳಕೆ ಮಾಡಿಕೊಂಡು ಅದು ಸಾಲಿಲ್ಲದ ಮೇಲೆ ಈ ಯೋಜನೆ ಆಗ್ಬೋದಾಗಿತ್ತೇನೋ ಅಂತ.
ಅದನ್ನು ಕೂಡ ಕನ್ಸಿಡರ್ ಮಾಡೋಣ. ಅದಕ್ಕೇನಿದೆ, ನೀವು ಸಲಹೆ ಕೊಡಿ ಬೇಕಾದ್ರೆ, ಇನ್ನು ನಿಮ್ಮನ್ನೂ ಕರ್ಸನ್ ಬೇಕಾದರೆ ಪಬ್ಲಿಕ್ ಗ್ರೀವೆನ್ಸಸ್ ಇಡೋಣ ಏನಾರ ಇದ್ದರೆ ಆ ಥರ. ಈಗ ಆಲ್ಮಟ್ಟಿನಲ್ಲಿ ಇಷ್ಟು ಹಳ್ಳಿಗಳು ಮುಳುಗಡೆ ಆಗ್ತಾವಂತೇಳಿ ಯೋಜನೆ ನಿಲ್ಲಿಸ್ಲಿಕ್ಕೆ ಆಯ್ತಾ ನಮಗೆ? ನಿಲ್ಲಿಸ್ಬಾರ್ದಲ್ವ? ಅದು ನಿಲ್ಲಿಸಿದ್ರೆ ನಿಮ್ಗೆ ಗೊತ್ತಿದೆ 14 ಜಿಲ್ಲೆ ಅಫೆಕ್ಟ್ ಆಗ್ತದೆ, ಕುಡಿಯೋ ನೀರು ಅಫೆಕ್ಟ್ ಆಗ್ತದೆ, ನೀರಾವರಿಗೂ ಅಫೆಕ್ಟ್ ಆಗ್ತದೆ.
ಸರ್. ಈಗ ಕೋಳೂರು ಗಣಜೂರು ಕೈಗಾರಿಕಾ ಕಾರಿಡಾರ್ ನಡೀತಾ ಇದೆ ಸರ್. ಅದು ಕಾಮಗಾರಿ ತುಂಬ ಸ್ಲೋ ಆಗ್ತಾ ಇದೆ. ಅಲ್ಲಿ ಮಣ್ಣನ್ನು ತೊಗೊಂಡು ಹೋಗ್ತಾ ಇದೆ ಸರ್.
ನಾನು ಹೊರಟೀನಿ ಈಗ ನಾನು ಅಲ್ಲೇ ಹೊರಟಿದ್ದೀನಿ, ನಾನು ಅದಕ್ಕೆ ಹೊರಟಿದ್ದೀನಿ.
ಕೆರೆ
ಈಗ ಇದು ಮುಗಿದ್ಮೇಲೆ ಅಲ್ಲೇ ಹೋಗ್ತಾಯಿದ್ದೀನಿ.
ಮೊನ್ನೆ ಅಧಿಕಾರಿಗಳು ದಾಳಿ ಮಾಡ್ತಾರೆ ಸರ್. ದಾಳಿ ಮಾಡಿದರೆ FIR ಮಾಡಲ್ಲ, ಜಸ್ಟ್ ದಂಡ ಕಟ್ಟಿ ಆ ವಾಹನಗಳನ್ನ ಬಿಟ್ಟು ಕಳಿಸ್ತಾರೆ ಸರ್.
ಈಗ ನಾನು KIADBದವ್ರು ಕರೆದಿದ್ದೀನಿ, ಇದಕ್ಕೆ ಅಲ್ಲೇ ಹೋಗ್ತಾಯಿದ್ದೀನಿ. ಇದು ನಿಮ್ಮ ಪ್ರೆಸ್ ಕಾನ್ಫರೆನ್ಸ್ ಮುಗಿದ್ಮೇಲೆ ನಾವೇ ಹೋಗ್ತಾಯಿದ್ದೀವಿ.
ಸರ್, ಈ ಸ್ಲಮ್ ಬೋರ್ಡು ಮತ್ತೆ ಈ ಫುಡ್ ಡಿಪಾರ್ಟ್ಮೆಂಟ್ ಆಫೀಸರ್ಸು ಅದು ಏನಂತ ಸರ್, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಏನು ಅನ್ನೋದೇ ಗೊತ್ತಿಲ್ಲ.
ಓಕೆ.
ಒಂದ್ ಕಡೆ ಈ ಗಬ್ ಗಬ್ ಹೋಟೆಲ್ಗಳು ಸಿಕ್ಕಾಪಟ್ಟೆ ಆಗಿದಾವೆ, ಅದಕ್ಕೆ ರೆಸ್ಪಾನ್ಸಿಬಲ್ ಆಫೀಸರ್ ಯಾರು ಅನ್ನೋದು ಗೊತ್ತಿಲ್ಲ. ಆ ಸ್ಲಮ್ ಬೋರ್ಡ್ ಮನೆಗಳನ್ನ ಇನ್ನೂ ಇಲ್ಲಿ ನಾಗಿನ ಮಠದಲ್ಲಿ ಕಟ್ಟಿರೋವನ್ನ 3-4 ವರ್ಷ ಆಯ್ತು, ಪಾಪ ಅವು ಸುಡುಗಾಡ್ ಸಿದ್ದರ ಕುಟುಂಬದವ್ರು ಕಾಯ್ತಾ ಇದ್ದಾರೆ, ಅವ್ರಿಗೆ ಇನ್ನೂ ಹಸ್ತಾಂತರ ಆಗಿಲ್ಲ. ಬಹಳಷ್ಟು ಕಡೆ ಕಳಪೆ ಕಾಮಗಾರಿ ಅಂತ ಹೇಳಿದ್ದಾರೆ. ಅದು ಯಾವ ಆಫೀಸರ್ನ ವಿಚಾರಿಸ್ಬೇಕು, ಯಾರನ್ನ ದತ್ತಿಗೆ ತಗೋಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಸರ್.
ಅಲ್ಲಲ್ಲ, ಅವು ಸ್ಲಮ್ ಬೋರ್ಡ್ ಮನೆಗಳಲ್ಲ ಸರ್, ಅವು ನಮ್ಮ group housing scheme sir, PMAYದಲ್ಲಿ ರಾಜೀವ್ ಗಾಂಧಿ ಹೌಸಿಂಗ್ದಲ್ಲಿ ಮಾಡ್ತಾ ಇದ್ದಾರೆ ಸರ್.
ಆಗಿದೆ. ಅದು ನಡೆದಿದೆ ಈಗ.
ಅಲ್ಲ, ನೀವು KDP meeting ಮಾಡಿದಾಗ ಅವ್ರು ಯಾರು ಯಾರು ಬಂದಿರ್ತಾರೆ ಏನು ಗೊತ್ತೇ ಇರಲ್ಲ ಸರ್.
ಅದು
ಅದು ಏನು ಈ ಬಂಕಾಪುರ ಶಿಗ್ಗಾಂವಿ ಹತ್ರ ಆ ಮನೆಗಳು ನೋಡ್ಬಿಟ್ರೆ ಅದು ವಿಚಿತ್ರ ಇದಾವೆ ಸರ್ ಮನೆಗಳೆಲ್ಲ.
ಎಲ್ಲಿ ಬಂದು ಹೇಳ್ತೀರಿ ನೀವು? ಈಗ ವೀರಾಪುರ ರೋಡ್, ಈಗ ಸ್ಲಮ್ ಬೋರ್ಡ್ನಲ್ಲಿ ಸರ್ ಅವರಿಗೆ ಇಂಡಿವಿಜುವಲಿ ಆ ಕಾಂಟ್ರಾಕ್ಟ್ರು ಬಂದು ಕಟ್ಟಿ ಕೊಟ್ಟಾರೆ ಸರ್.
ಸ್ಲಮ್ ಬೋರ್ಡ್ದವ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅವರು.
ಅದೇನು 958 ಮನೆ ಕಾಣ್ತದಲ್ಲ ಸರ್?
ಈಗ ಮೊನ್ನೆ ನಿನ್ನೆ 3565 ಮನೆಗಳು ಹಸ್ತಾಂತರ ಆಗಿದೆ.
ಹಾಂ, ಅಷ್ಟು ಮನೆಗಳಿಗೂ ಹೆಚ್ಚು ಕಡಿಮೆ ಸ್ವಲ್ಪ ಬಿಲ್ ಬಂದಿಲ್ಲ ಅನ್ನೋದು ಬಿಟ್ಟರೆ ಅದು ಇದು ಆಗಿದೆ. ಬಿಲ್ ಬರ್ತದೆ, ಕೊಡಿಸ್ತೀವಿ.
3000.
ಆದರೂ ಸ್ಲಮ್ ಬೋರ್ಡ್ ಬಗ್ಗೆ ಕಂಪ್ಲೇಂಟ್ ಇದ್ದಾವೆ, ನಾನು ಒಪ್ಕೊಳ್ತೀನಿ. ಅದ್ರ ಬಗ್ಗೆ ನಾಳೆ KDPನಲ್ಲಿ ರಿವ್ಯೂ ಮಾಡ್ತೀನಿ.
ಸರ್, ಈ ರಾಜೀವ್ ಗಾಂಧಿ ವಸತಿ ನಿಲಯ ಶಾಂತಿನಗರ, ಅದು ಕೂಡ ತುಂಬ ಕಳಪೆ ಆಗಿದೆ ಅಂತ ಲೋಕಾಯುಕ್ತ ಕೇಸ್ ಕೂಡ ಆಗಿದೆ.
ಸುಮ್ಮನೆ ಅಲ್ಲಿ ಒಬ್ಬನಿದ್ದ, ಅವನು ಅಲ್ಲಿ ಕೆಲಸ ಮಾಡ್ತಿದ್ದ. ಅವನು ಕೆಲಸದಿಂದ ಬಿಡಿಸಿದ್ದಕ್ಕೆ ಅವನು ಪದೇ ಪದೇ ತೊಂದರೆ ಕೊಟ್ಟು ಅಟ್ರಾಸಿಟಿ ಕೇಸ್ ಮಾಡೋದು ಅದು ಇದು ಮಾಡ್ತಿದ್ದ. ಅದನ್ನು ನಾವು ಗಮನಿಸಿದ್ದೇವೆ, ಅದ್ರ ಬಗ್ಗೆ ಇದು ಇಲ್ಲ. ಆದರೆ ಅಲ್ಲಿ ಕೆಲಸ ಚೆನ್ನಾಗಿ ನಡೆದಿದೆ. ನಾನು 3-4 ಸಲ ವಿಸಿಟ್ ಮಾಡಿದ್ದೇವೆ. ಆಮೇಲೆ ಈಗ ಇನ್ನೂ ಒಂದು ತಿಂಗಳು 2 ತಿಂಗಳ ಒಳಗಾಗಿ ಅಷ್ಟು ಮನೆಗಳನ್ನು ಅವರಿಗೆ ನಾವು ಕೊಡ್ತೀವಿ. ಅದು ಸದ್ಯ ಸದ್ಯ ಕೆಲಸ ನಡೆದಿದೆ, ಏನು ತೊಂದರೆ ಇಲ್ಲ.
ಸರ್, ಈಗ.